ಹಾಯ್ ಹಲೋ ಫ್ರೆಂಡ್ಸ್, ಏಳು ಹೆಜ್ಜೆಗಳ ಒಡತಿ ಭಾಗ 50. ರಾಧಾ ಕಂಗಳು ಅಮಾವಾಸ್ಯೆಯ ಆಗಸವಾಗಿತ್ತು. ಬೆಳಕೇ ಇಲ್ಲದ ನಿರ್ಜೀವ ನೋಟ. ರಮಣ್ ನಡುಗಿ ಹೋಗಿದ್ದ ಅವಳ ಅವಸ್ಥೆ ನೋಡಿ. ಬೆರಳಚ್ಚು ಮೂಡಿದ ಕೆನ್ನೆಯನ್ನ ಸವರಿದ. ಗುಬ್ಬಿಯ ಹಾಗೆ ಅವಳು ಮುದುಡಿ ಮಲಗಿದ್ದ ರೀತಿ ನೋಡಿ ಅವನ ಕಣ್ಣಿನಿಂದ ಒಂದೇ ಒಂದು ಹನಿ ನೀರು ರಾಧಾಳ ಕೆನ್ನೆ ಮೇಲೆ ಬಿದ್ದು ಹಿಂಗಿ ಹೋಯಿತು. ಬೆಳಗಿನ ಜಾವದವರೆಗೂ ಕಣ್ರೆಪ್ಪೆ ಮಿಟುಕಿಸದೆ ರಮಣ್ ಹೆಂಡತಿಯನ್ನ ಕಾದುಕೊಂಡ. ರಾಧಾ ಆಗಾಗ ನಿದ್ದೆಯಲ್ಲಿ ಬೆಚ್ಚಿ ಕನವರಿಸುತ್ತಿದ್ದಳು. ಆಗೆಲ್ಲ ಅವಳ ತಲೆ ತಟ್ಟಿ ಮಲಗಿಸಿದ. ಕೆಲಸದವರೆಲ್ಲ ಏಳುವಷ್ಟರಲ್ಲಿ ರಾಧಾ ಕಿವುಚಿ ಹಿಡಿದಿದ್ದ ತನ್ನ ಶರ್ಟ್ ಬಿಡಿಸಿಕೊಂಡು ದಿಂಬಿನ ಮೇಲೆ ಅವಳ ತಲೆ ಇರಿಸಿ ಹೊದಿಕೆ ಹೊದಿಸಿ ಎದ್ದು ಹೋದ. ಅವನ ಎದೆ ಹಾಗೂ ಕೈಯ ಹಸಿಗಾಯ ಆಗಾಗ ಕೆರಳಿ ನರಕ ಯಾತನೆ ನೀಡುತ್ತಿತ್ತು. ಪೇಯ್ನ್ ಕಿಲ್ಲರ್ ಮಾತ್ರೆ ತೆಗೆದುಕೊಂಡು ಸ್ವಲ್ಪ ಹೊತ್ತು ಮಲಗಿದ. ಮತ್ತೆ ಅವನೇಳುವಾಗ ಸೂರ್ಯ ಉದಯಿಸಿ ಅದೆಷ್ಟೋ ಹೊತ್ತಾಗಿತ್ತು. ರಾಧಾ ಎದ್ದು ಅವಳ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದಳು. ಕೆಲಸದಲ್ಲಿ ಎಂದಿನ ಚುರುಕುತನವಿದ್ದರೂ ಮುಖದ ಗೆಲುವು ಕುಂದು ಹೋಗಿತ್ತು. ಗೋವರ್ಧನ ಮಾಡುವ ಕೆಲಸ ಬಿಟ್ಟು ರಾಧಾಳನ್ನು ಕರೆಸಿ ಇಂದಿನ ದಿನದ ನಡೆದುದರ ಬಗ್ಗೆ ಕೇಳಿದ. ಅವ, ಕಬೀರ್, ರಮಣ್ ಸಮೇತ ಅವಳಿಗೆ ಹುಷಾರಾಗಿರಲು ಎಷ್ಟೋ ಬಾರಿ ಹೇಳಿದ್ದರು. ಆದರೂ ಅವಳಿಗೇನು ಗೊತ್ತು ಹೆಂಗಸರ ವಾಶ್ರೂಮ್ನಲ್ಲಿ ತನ್ನ ಮನಸ್ಥೈರ್ಯ ಕುಗ್ಗಿಸುವ ಘಟನೆ ನಡೆಯಬಹುದೆಂದು. ರಾಧಾ ಸಂಕ್ಷಿಪ್ತವಾಗಿ ನಡೆದದ್ದನ್ನು ಹೇಳಿದಳು. ನಾನು ವಾಶ್ರೂಮ್ ಬಾಗಿಲು ತೆಗೆಯುವಷ್ಟರಲ್ಲಿ ಹಿಂದಿನಿಂದ ಯಾರೋ ಭುಜದ ಮೇಲೆ ಕೈಯಿಟ್ಟರು. ತಿರುಗಿ ನೋಡಿದೆ, ಬಾಬಿ. ರಭಸದಿಂದ ಹಿಂದೆ ತಳ್ಳಿದೆ. ಆದರೂ ಅವ ಮೈಯ ಮೇಲೆಲ್ಲ ಕೈ ಹಾಕಿದ. ಕೆನ್ನೆಗೊಂದು ಹೊಡೆದೆ. ಅವ ನೀಚತನ ಹೆಚ್ಚಾಗಿ ಬಟ್ಟೆಯೆಲ್ಲ ಅಂತ ಕೊನೆಯ ವಾಕ್ಯವನ್ನು ಮುಂದುವರಿಸಲಾಗದೆ ಅರ್ಧಕ್ಕೆ ನಿಲ್ಲಿಸಿ ರಮಣನ ಮುಖ ನೋಡಿದಳು. ಮೊದಲೇ ಸರಿಯಾಗಿ ನಿದ್ದೆಯಾಗದೆ ಕೆಂಪಾಗಿದ್ದ ಕಣ್ಣುಗಳು ಬೆಂಕಿಯ ಉಂಡೆಗಳಂತಾಗಿದ್ದವು. ಹೇಗೋ ತಪ್ಪಿಸಿಕೊಂಡು ವಾಶ್ರೂಮ್ ಒಳಗೆ ಹೋಗಿ ಬಾಗಿಲು ಹಾಕಿ ಲಾಕ್ ಮಾಡಿಬಿಟ್ಟೆ ಅಂದ್ಲು. ಆಗತಾನೇ ಎದ್ದು ಬಂದ ಅಮೈರಾ ವಾಟ್? ಅಂದರೆ ಏನೂ ಆಗಲಿಲ್ವಾ ಅಂತ ನಿದ್ದೆ ಹಾಗೂ ಇನ್ನೂ ಇಳಿದಿರದ ಮದ್ಯದ ಅಮಲಿನಲ್ಲಿ ಬಡಬಡಿಸಿದಳು. ರಮಣನಿಗೆ ಅನುಮಾನ ಮೂಡಿತು. ಕಬೀರ ವಿಚಿತ್ರವಾಗಿ ಅವಳ ಮುಖ ನೋಡಿದ. ಅಮೈರಾ ವಾಸ್ತವಕ್ಕೆ ಮರಳಿದಳು. ಅಂದರೆ thank god, ಏನೂ ಆಗಲಿಲ್ವಲ್ಲ ಅಂತ ಅನ್ನುತ್ತಾ ಒಂದು ಕ್ಷಣವೂ ಅಲ್ಲಿ ನಿಲ್ಲಲಿಲ್ಲ. ತನ್ನ ಗುಟ್ಟು ಹೊರಗೆ ಬಿದ್ದುಬಿಡಬಹುದೆಂಬ ಭಯ. ಕಬೀರ ಸಹ ಬಾಬಿಯನ್ನ ಕೊಂದೇ ಬಿಡಬೇಕೆನ್ನುವಷ್ಟು ಕೋಪೋದ್ರಿಕ್ತನಾಗಿದ್ದ. ತಡೆದಿದ್ದು ರಮಣನೇ. ಹೋಗಿ ನಾಲ್ಕು ತದುಕಿ ಬಂದರೆ ಅದೇ ಕಿಚ್ಚಿಗೆ ಮತ್ತೂ ಹೆಚ್ಚಿನ ಅಪಾಯ ಮಾಡಲು ಮುಂದಾಗಬಹುದು ಬಾಬಿ. ಅಷ್ಟೇ ಅಲ್ಲ, ಅಮೈರಾ ಮೇಲೂ ಸಂಶಯ ಶುರುವಾಗಿದ್ದರಿಂದ ಇವೆಲ್ಲವುದರಲ್ಲಿ ಅವಳ ಕೈವಾಡ ಎಷ್ಟಿದೆ ಎಂಬುದನ್ನು ತಿಳಿಯಬೇಕಿತ್ತು. ಹಾಗಾಗಿ ರಮಣ್ ಆವೇಶ ನುಂಗಿಕೊಂಡು ನಿಧಾನಿಸಿದ. ಇತ್ತ ಅರುಂಧತಿಗೆ ಏನೋ ಚಡಪಡಿಕೆ.
ರಾಧಾಳ ಮೇಲೆ ಜೀವವಿಟ್ಟುಕೊಂಡಿದ್ದ ಆಕೆಯ ಮಾತೃರೂಪಿ ಹೃದಯ ಅವಳಿಗೆ ಕೆಡುಕೇನಾದರೂ ಸಂಭವಿಸಿಬಿಟ್ಟಿದೆಯೇನೋ ಎಂದು ಊಹಿಸಿ ತೊಳಲಾಡುತ್ತಿತ್ತು. ರಾಧಾ ಈ ಹಿಂದೆ ರಮಣನ ಮೊಬೈಲ್ನಿಂದ ಮಾತನಾಡಿದ್ದಳು. ಅದೇ ನಂಬರಿಗೆ ಕರೆ ಮಾಡಲು ಪ್ರಯತ್ನ ಪಟ್ಟರೂ ಪ್ರಯೋಜನವಾಗಲಿಲ್ಲ. ಯಾಕೆಂದರೆ ರಮಣ್ ಆವತ್ತೇ ರಾಧಾಳ ಎದುರೇ ಆ ಸಿಮ್ಮು ಮುರಿದು ಎಸೆದು ಬಿಟ್ಟಿದ್ದ. ಹಾಗಾಗಿ ಕರೆ ಹೋಗದೇ ಇದ್ದರೂ ಸೆಕೆಂಡಿಗೊಂದು ಸೆಕೆಂಡು ಸೆಕೆಂಡಿಗೊಂದು ಸಲ ಫೋನು ಮಾಡಿ ಮಾಡಿ ಬೇಸತ್ತರು ಅರುಂಧತಿ. ರಮಣನೇ ರಾಧಾಗೆ ನಂದನವನಕ್ಕೆ ಫೋನಾಯಿಸಿಕೊಟ್ಟ. ಫೋನ್ ಎತ್ತಿದ್ದು ಲಕ್ಷ್ಮೀ ನರಸಿಂಹಯ್ಯ. ಈ ಕಡೆಯಿಂದ ಮಾತನಾಡಿದ್ದು ರಾಧಾಳೆಯೇ. ಅವಳ ಮಂಕು ಧ್ವನಿ ಕೇಳಿದ ತಕ್ಷಣವೇ ಅವರು ಕಂಡು ಹಿಡಿದು ಬಿಟ್ಟರು ಏನೋ ಸರಿಯಿಲ್ಲವೆಂದು. ಕೇಳಿದಾಗ ರಾಧಾ ಏನಿಲ್ಲ, ನಿಮ್ಮನ್ನೆಲ್ಲ ನೋಡದೆ ಬೇಜಾರು ಬಂದಿದೆ ಎಂದಷ್ಟೇ ಹೇಳಿ ಸತ್ಯ ಮುಚ್ಚಿಟ್ಟಳು. ಒಬ್ಬರ ಕೈಯಿಂದ ಇನ್ನೊಬ್ಬರ ಕೈಯಿಗೆ ಫೋನು ದಾಟಿ ಇಡೀ ನಂದನವನದವರು ಅವಳೊಟ್ಟಿಗೆ ಮಾತನಾಡಿದರು, ಚಿಕ್ಕನು ಸೇರಿ. ಅವರನ್ನೆಲ್ಲ ನೆನಪಿಸಿಕೊಂಡು ಅವಳಿಗೆ ದುಃಖ, ಆದರೂ ಒಂದು ತೆರನಾದ ಸಮಾಧಾನ. ಪ್ರತಿ ಹೆಣ್ಣಿಗೂ ತವರು ಮನೆಯವರೊಂದಿಗೆ ಮಾತನಾಡುವಾಗ ಸಿಗುವ ನೆಮ್ಮದಿ. ಚಿಕ್ಕ ಪಟ್ಟನೆ ಹೇಳಿಬಿಟ್ಟ, ಯಾಕೋ ಅಕ್ಕಂಗೆ ಹುಷಾರಿಲ್ಲ ಅನ್ನಿಸ್ತೈತೆ, ನಾನು ಯಾವತ್ತೂ ಅಕ್ಕ ಇಷ್ಟು ಬೇಜಾರಲ್ಲಿ ಮಾತನಾಡಿದ್ದು ಕೇಳಲೇ ಇಲ್ಲ ಅಂದಾಗ ಲಕ್ಷ್ಮೀ ನರಸಿಂಹಯ್ಯ ಫೋನು ಕಸಿದುಕೊಂಡು ತನಗೇನೋ ವೈಯಕ್ತಿಕವಾಗಿ ಮಾತನಾಡಬೇಕೆಂದು ಮನೆಯವರನ್ನೆಲ್ಲ ಅಲ್ಲಿಂದ ಕಳುಹಿಸಿದರು. ಆ ನಿನ್ನ ಗಂಡ ಅನ್ನಿಸಿಕೊಂಡವನಿಗೆ ಫೋನು ಕೊಡು ಅಂದರು. ರಮಣ್ ಫೋನು ತೆಗೆದುಕೊಂಡ. ಹೆಲೋ ಎಂದಿದ್ದೆ ಲಕ್ಷ್ಮೀ ನರಸಿಂಹಯ್ಯ, ಏನೋ ಅಯೋಗ್ಯ, ಆವತ್ತು ಬಂದಾಗ ಅವಳನ್ನು ಕಾಪಾಡೋದು ನನ್ನ ಕರ್ತವ್ಯ ಅಂತ ಕೊಚ್ಕೊಂಡು ಹೋದ್ಯಲ್ಲ, ಈಗ ಏನಾಗಿದೆ ನಿನಗೆ? ಅವಳು ಹುಷಾರಿಲ್ಲದೆ ಇದ್ದಾಗಲೂ ಇಷ್ಟು ಡಲ್ ಯಾವತ್ತೂ ಆಗಿದ್ದಿಲ್ಲ. ಏನೋ ನಡೆದಿರಬೇಕು. ಅವಳನ್ನು ರಕ್ಷಿಸೋ ಜವಾಬ್ದಾರಿ ಹೊತ್ತಿಕೊಂಡಿದ್ದೇನೋ ಸರಿ, ಆದರೆ ಅದನ್ನು ಎಷ್ಟರ ಮಟ್ಟಿಗೆ ನಿಭಾಯಿಸ್ತಾ ಇದ್ದೀಯಾ? ಯಾವಾಗಲೂ ಮಾಡುವ ಹಾಗೆ ಅರ್ಧಕ್ಕೆ ಕೈಕೊಟ್ಟು ಹೋಗುವ ಆಲೋಚನೆ ಇಟ್ಕೊಂಡಿದ್ದೀಯೋ ಹೇಗೆ ಅಂದರು. ರಮಣ್ಗೆ ತಲೆ ಕೆಟ್ಟೋಯ್ತು. ಯೋಚನೆಗೆ ಬಿದ್ದ. ಹೌದು, ತಾನಲ್ಲಿ ಹತ್ತಿರವಾಗಿದ್ದಾಗಲೇ ರಾಧಾಳನ್ನು ಕಾಪಾಡಿಕೊಳ್ಳಲಾಗಲಿಲ್ಲ. ಅವಳ ಮನೆಯವರಿಗೆ ಕೊಟ್ಟು ಬಂದ ಭಾಷೆಯನ್ನು ಉಳಿಸಿಕೊಳ್ಳಲಾರದೆ ಹೋದೆ. ತಾತ ಹೇಳುವ ಹಾಗೆ ಅಯೋಗ್ಯನೇ ನಾನು ಅಂದುಕೊಂಡ. ಹಲೋ ಹಲೋ, ಏ ಅಯೋಗ್ಯ ರಾಸ್ಕಲ್, ಕೇಳಿದ ಪ್ರಶ್ನೆಗೆ ಉತ್ತರ ಕೊಡು ಅಂದರು. ನೀವೇಳಿದ್ದು ನಿಜ, ಆಗಿ ಹೋಗಿರುವ ಘಟನೆಯನ್ನು ಸರಿಪಡಿಸಲು ಸಾಧ್ಯವಿಲ್ಲ, ಆದರೆ ತಪ್ಪಿತಸ್ಥರನ್ನು ಸುಮ್ಮನೆ ಅಂತೂ ಬಿಡುವುದಿಲ್ಲ ಅನ್ನುತ್ತಾ ಫೋನು ಇಟ್ಟುಬಿಟ್ಟ.
ಲಕ್ಷ್ಮೀನರಸಿಂಹಯ್ಯ ಏನಾಗಿದೆ, ಯಾವ ತಪ್ಪು ಎಂದು ಕಿರುಚಿಕೊಂಡರು. ಅಷ್ಟರಲ್ಲಿ ಕರೆ ತುಂಡಾಗಿ ಹೋಗಿತ್ತು. ರಮಣ್ ಮೊಬೈಲ್ ಟೇಬಲ್ ಮೇಲಿಟ್ಟು ಹೋಗಿದ್ದ. ಅರುಂಧತಿಗೆ ಏನೋ ಒಂಥರ ತೊಳಲಾಟ ಇನ್ನೂ ನಿಂತಿರಲಿಲ್ಲ. ಮತ್ತೆ ಫೋನ್ ನಂಬರ್ ತೆಗೆದು ವಹಿಸಿ ತಾವೇ ಫೋನು ಮಾಡಿಬಿಟ್ಟರು. ಹೇಗೋ ರಮಣನೇ ತಾನೆ ಎನ್ನುವ ಭಾವದಲ್ಲಿ. ಫೋನು ರಿಂಗಣಿಸಿದಾಗ ಪಕ್ಕದಲ್ಲೇ ನಡೆದು ಹೋಗುತ್ತಿದ್ದ ಗೋವರ್ಧನ್ ಎತ್ತಿದ. ಹಲೋ ಎಂದ. ರಮಣ್ ಎಂದಿದ್ದೇ ಅವನು ಒಳಗೆಲ್ಲೋ ಇರಬೇಕು, 10 ನಿಮಿಷ ಬಿಟ್ಟು ಮಾಡಿ ವಿಷಯ ತಿಳಿಸಿರುತ್ತೇನೆ ಎನ್ನುವಷ್ಟರಲ್ಲಿ ಅರುಂಧತಿಗೆ ಜೀವ ಬಾಯಿಗೆ ಬಂದಿತ್ತು. ಯಾರೋ ಏನೋ, ಪುಣ್ಯಕ್ಕೆ ರಾಧಾ ಅನ್ನೋ ಹೆಸರನ್ನ ಹೇಳಲಿಲ್ಲ. ಪರಿಸ್ಥಿತಿ ಹದಗೆಟ್ಟು ಹೋಗಿಬಿಟ್ಟಿದ್ದರೆ? ಸದ್ಯ ಹಾಗಾಗಲಿಲ್ಲವಲ್ಲ ಅಂತ ನಿಟ್ಟುಸಿರು ಬಿಟ್ಟರು. ಆ ಸ್ವರವನ್ನು ಎಲ್ಲೋ ಕೇಳಿದಂತಿದೆಯಲ್ಲ ಎನ್ನುವ ಗೊಂದಲ ಅರುಂಧತಿಯ ಮನದಲ್ಲಿ ಉದ್ಭವವಾಗಿತ್ತು. ರಾಧಾಗೆ ಸ್ವಲ್ಪ ಸಮಯವಾದರೂ ಒಬ್ಬಂಟಿಯಾಗಿ ಕಳೆಯಬೇಕೆನಿಸಿತ್ತು. ಆದರೆ ಬಂಗಲೆಯಲ್ಲಿ ಬೆನ್ನ ಹಿಂದೆ ಸದಾ ಒಬ್ಬರಲ್ಲ ಒಬ್ಬರು. ಕೌಮುದಿ ಸಹ ಬೇಸರ ಪಟ್ಟುಕೊಂಡು ಕಣ್ಣೀರು ಹಾಕಿದ್ದಳು. ಅವಳಿಗೆ ಸದ್ಯಕ್ಕೆ ಅದಾವುದು ಬೇಡ. ಬೇಕಾಗಿದ್ದುದು ಬರೀ ಏಕಾಂತ, ತುಸು ನೆಮ್ಮದಿ. ಗೋವರ್ಧನನ ಬಳಿ ಸ್ವಲ್ಪ ಹೊರಗೆ ಹೋಗಿ ಬರುತ್ತೇನೆಂದು ಕೇಳಿ ಒಪ್ಪಿಗೆ ಪಡೆಯಲು ಹೋದಾಗ ಅವನು ಒಬ್ಬಳೇ ಹೋಗುವುದು ಬೇಡ, ಜೊತೆಗೆ ಯಾರಾದರೂ ಕರೆದೊಯ್ಯುವುದಾದರೆ ಮಾತ್ರ ಪರ್ಮಿಷನ್ ಕೊಡುತ್ತೇನೆ ಅಂದುಬಿಟ್ಟ. ಯಾರದೋ ಒಬ್ಬರ ಜೊತೆಗೆ ಹೋಗುವುದೇ ಆದರೆ ಆ ಯಾರೋ ರಮಣನೇ ಆಗಿರಲೆಂದು ಬಯಸಿತು ಅವಳ ಮನಸ್ಸು. ಕಬೀರ್ ಕಬೀರ್ ಎಂದು ಕೂಗಿ ಕರೆದ ಗೋವರ್ಧನ್. ಆದರೆ ಕಬೀರ್ ಇರಲೇ ಇಲ್ಲ. ಗೋವರ್ಧನನ ಕೂಗಾಟಕ್ಕೆ ಬಂದಿದ್ದು ರಮಣನೇ. ಹೋ, ನೀನು ಬಂದೆಯಾ, ಒಳ್ಳೆಯದಾಯಿತು. ಈಕೆಗೆಲ್ಲೋ ಹೊರಗೆ ಹೋಗಬೇಕಂತೆ, ಒಬ್ಬಳೇ ಹೋಗುವುದು ಬೇಡ, ನೀನು ಕರೆದುಕೊಂಡು ಹೋಗಿ ಬಾ ಅಂದರು. ರಮಣನಿಗೂ ತನ್ನ ಒಂದಷ್ಟು ಗೊಂದಲಗಳನ್ನು ಬಗೆಹರಿಸಿಕೊಳ್ಳಲು ಸುಸಂದರ್ಭವೆನಿಸಿತು. ನೋಡಿದವರು ಉಬ್ಬೇರಿಸುವುದು ಬೇಡವೆಂದು ಬುಲೆಟ್ಟಿನಲ್ಲಿ ಬರುವುದಾದರೆ ಮಾತ್ರ ಕರೆದುಕೊಂಡು ಹೋಗುತ್ತೇನೆ ಎಂದಾಗ ಯಾವುದೋ ಒಂದು ಅಂದ್ಲು. ಗೋವರ್ಧನನ ಒಪ್ಪಿಗೆ ಪಡೆದೇ ರಾಧಾ ರಮಣ್ ಒಟ್ಟಿಗೆ ಅದು ಬುಲೆಟ್ನಲ್ಲಿ ಹೋಗಿದ್ದು ಕಂಡು ಕಣ್ಣು ಕೆಂಪಗಾಗಿಸಿದಳು ಅಮೈರಾ. ರಾಧಾ ಗಂಡನ ಕಿವಿಯತ್ತ ಬಗ್ಗಿ ದೇವಸ್ಥಾನವೋ ಸಮುದ್ರದ ದಂಡೆಗೋ ಕರೆದುಕೊಂಡು ಹೋಗಿ ಎಂದಳು. ಆದರೆ ಅವ ಕೇಳಿದರೂ ಕೇಳಿಸದವನ ಹಾಗೆ ಇದ್ದಿದ್ದು ಕರೆದೊಯ್ದಿದ್ದೇ ಬೇರೆ ಕಡೆ. ಗುಡ್ಡದಂಥ ಪ್ರದೇಶ, ಕಾಂಪೌಂಡಿನಿಂದ ಸುತ್ತುವರೆದಿದ್ದ ಒಂದು ಕಟ್ಟಡದ ಹೊರಗೆ ರಮಣ್ ಗಾಡಿ ನಿಲ್ಲಿಸಿದ. ಏನಿದು ಅಂತ ಆಶ್ಚರ್ಯದಿಂದ ಕಣ್ಣರಳಿಸಿದಳು. ಒಳಗೆ ಬಾ, ನಿನಗೆ ಗೊತ್ತಾಗುತ್ತೆ ಅಂದ. ರಾಧಾಳ ಕೈ ಹಿಡಿದು ಕರೆದೊಯ್ದ. ಬಹಳ ದೊಡ್ಡ ಹೆಂಚಿನ ಮನೆಯ ಹಾಗಿತ್ತು. ಸುತ್ತಲೂ ವರಾಂಡ, ಮಧ್ಯೆ ಅಂಗಳ. ಆನೆಯ ಎರಡು ಕಾಲುಗಳಿಗಿಂತಲೂ ದಪ್ಪವಾದ ಸುಂದರ ಕೆತ್ತನೆಯ ಕಂಬಗಳು. ಸುತ್ತಲೂ ಹೂವಿನ ತೋಟ. ಅವಳಿಗೆ ನಂದನವನದ ನೆನಪಾಯಿತು. ಪ್ರಶ್ನಾರ್ಥಕವಾಗಿ ಅವನ ಮುಖ ನೋಡಿದಳು. ಅವಳ ಕೈ ಇನ್ನೂ ಬಿಟ್ಟಿರಲಿಲ್ಲ. ಹಾಗೆಯೇ ಅವಳನ್ನ ಮನೆಯ ಹಿಂಭಾಗಕ್ಕೆ ಕರೆದುಕೊಂಡು ಹೋದ. ಹಿತ್ತಲ ಬದಲಿಗೆ ಅಗಲವಾದ ಮೈದಾನ. ಅಲ್ಲಲ್ಲಿ ಮರಗಳು, ಹಸಿರು ಹಾಸು. ಸುಮಾರು 25-30 ಮಕ್ಕಳು, ಹೆಚ್ಚು ಕಮ್ಮಿ ಅಷ್ಟೇ ವೃದ್ಧರು. ರಮಣ್ ಇದು ಅನಾಥಾಶ್ರಮ ಹಾಗೂ ವೃದ್ಧಾಶ್ರಮ ಎಂದ. ಮುಂದೆ ಅವಳೇ ಅರ್ಥ ಮಾಡಿಕೊಂಡಳು. ಹೆತ್ತವರಿಂದ ತಿರಸ್ಕರಿಸಲ್ಪಟ್ಟೋ, ದೇವರು ಕಿತ್ತುಕೊಂಡೋ ಅನಾಥರಾದ ಮಕ್ಕಳು ಹಾಗೂ ಮಕ್ಕಳಿಂದ ಹೊರದಬ್ಬಿಸಿಕೊಂಡು ಇಳಿ ವಯಸ್ಸಿನಲ್ಲಿ ಅನಾಥರಾದ ವೃದ್ಧರಿಗೋಸ್ಕರ ನಿರ್ಮಿಸಿದ ಆಶ್ರಮ. ಘರ್. ಬರೀ ಹೆಸರಿಗಷ್ಟೇ ಮನೆಯಲ್ಲ, ನಿಜವಾದ ಅರ್ಥದಲ್ಲಿ ಮನೆಯೇ ಅದು. ಜನ್ಮವಿತ್ತವರ ಪ್ರೀತಿ ಕಾಣಲಾಗದ ಪುಟ್ಟ ಮಕ್ಕಳು ತಾತ ಅಜ್ಜಿಯರ ಪ್ರೀತಿಯ ಸವಿ ಉಂಡರೆ, ಸ್ವಂತ ಮೊಮ್ಮಕ್ಕಳ ಮೇಲೆ ಮಮತೆ ಸುರಿಯಲಾರದೆ ನೋವನ್ನನುಭವಿಸುವವರು ತಮ್ಮೆಲ್ಲ ಮಮತೆ, ಪ್ರೇಮ, ಸಂಸ್ಕಾರವನ್ನು ಈ ಮಕ್ಕಳಿಗೆ ಯಥೇಚ್ಛವಾಗಿ ಸುರಿದು ಮಡಿಲಲ್ಲಿ ಹುದುಗಿಸಿಕೊಂಡು ಬೆಳೆಸುತ್ತಿದ್ದರು. ಆ ಆಶ್ರಮದ ಉದ್ದೇಶವೇ ಅತ್ಯುನ್ನತವಾಗಿದ್ದು, ಬಣ್ಣ, ಜಾತಿ, ಧರ್ಮ, ರಕ್ತಗಳ ಭೇದವಿಲ್ಲ. ಒಬ್ಬರಿಗೊಬ್ಬರಿಗೆ 25ರಿಂದ 30 ಜನ ಅಜ್ಜಿ ತಾತಂದಿರು ಸಿಕ್ಕರೆ ಆ ವೃದ್ಧರಿಗೂ 25ರಿಂದ 30 ಮೊಮ್ಮಕ್ಕಳು. ಪುಟ್ಟ ಮಕ್ಕಳಿಗೆ ತಾವು ಅನಾಥರು ಎಂಬ ಭಾವನೆಯೇ ಬರಕೊಡದಂಥ ಪರಿಸರ. ಅವರ ನಡುವೆ ಇರುವುದು ಶುದ್ಧ ರಕ್ತ ಸಂಬಂಧಗಳಿಗಿಂತ ಮಿಗಿಲಾಗಿದ್ದುದು. ಒಂದೊಂದು ಮೂಲೆಯಲ್ಲಿ ಒಂದೊಂದು ಚಂದದ ದೃಶ್ಯ. ಉಪ್ಪು ಮೂಟೆಯಿಂದ ಹಿಡಿದು ಪೇಂಟಿಂಗ್, ಹಾಡು, ಕ್ರಿಕೆಟ್ ಎಲ್ಲವೂ ನಡೆಯುತ್ತಿತ್ತು. ವಾವ್ ಎಂದು ಉದ್ಗರಿಸಿದಳು ರಾಧಾ. ಅವಳ ಮುಖದಿಂದ ಹೊಮ್ಮಿದ ಕಾಂತಿಗೆ ರಮಣ್ ನಿರಾಳನಾದ. ತೀರಾ ಪುಟ್ಟ ಮಕ್ಕಳು ಹೊಸ ಆಂಟಿಯನ್ನ ನೋಡಿ ಮುಜುಗರದಿಂದ ಅಜ್ಜಿಯಂದಿರ ಸೆರಗಿನ ಮರೆಯಲ್ಲಿ ಅವಿತರು. ರಮಣ್ನನ್ನು ಅವರೆಲ್ಲರೂ ಮಾತನಾಡಿಸಿದ ರೀತಿ ನೋಡಿ ಅವನಿಲ್ಲಿ ಹೊಸಬನಲ್ಲ ಅನ್ನಿಸಿತು. ಅವಳಿಗೂ ಆ ಮಕ್ಕಳೊಂದಿಗೆ ಬೆರೆಯಲು ಆಸೆ. ಅಲ್ಲಿನ ವಾತಾವರಣ ನೋಡಿಯೇ ತನ್ನ ವೇದನೆಯನ್ನೆಲ್ಲ ಮರೆತುಬಿಟ್ಟಳು. ಹೆಲೋ ಅಂಕಲ್ ಅಂತ ಪುಟ್ಟ ಹುಡುಗನೊಬ್ಬ ಎಗರಿ ರಮಣನ ಹೆಗಲೇರಿದ. ಹೀರೋನ ಹಾಲುಗಲ್ಲ ಹಿಂಡಿದಳು ರಾಧಾ.
ಪುಟಾಣಿಗೆ ನಾಚಿಕೆಯಾಯಿತು. ರಮಣನ ಎದೆಯಲ್ಲಿ ಮುಖ ಅಡಗಿಸಿಕೊಂಡ. ಅವನನ್ನು ಕೆಳಗೆ ಇಳಿಸಿ ಆಟವಾಡಿಕೊ ಎಂದು ರಮಣ್ ಕಳುಹಿಸಿದ. ರಾಧಾ ಅವನನ್ನೇ ನೋಡುತ್ತಾ, ನೀವು ಆಗಾಗ ಇಲ್ಲಿಗೆ ಬರ್ತೀರಾ ಅನ್ಸುತ್ತೆ ಎಂದವಳು ಕಡಲ ಭೋರ್ಗರೆತ ಕೇಳಿ ಮೈದಾನದ ಕಾಂಪೌಂಡಿನತ್ತ ನಡೆದಳು. ಆಶ್ರಮದ ಹಿಂಭಾಗದಿಂದ ಸಮುದ್ರ ಕಾಣಿಸುತ್ತಿತ್ತು. ಉದ್ದೇಶವಷ್ಟೇ ಅಲ್ಲ, ಅದರ ಜಾಗವೂ ಅದ್ಭುತವೇ.
ಸಮುದ್ರದ ಕಡೆ ಮುಖ ಮಾಡಿ ಕೈಕಟ್ಟಿ ನಿಂತಳು. ನಿಮಗೀ ಜಾಗ ಹೊಸದಲ್ಲ ಅಲ್ವಾ ಅಂದ್ಲು. ಅಲ್ಲ ಅಂದ. I hate you ಅಂತ ಮುಖ ಊದಿಸಿದಳು. ಯಾಕೆ? ಮೊದಲಿಲ್ಲಿ ಕರೆದುಕೊಂಡು ಬರಲಿಲ್ಲ ಅಂತಲಾ ಅಂದ. ಹೂಂ ಅಂತ ಅವನಿಗೆ ಬೆನ್ನು ಹಾಕಿದಾಗ ರಮಣ್ ತನ್ನತ್ತ ತಿರುಗಿಸಿಕೊಂಡ. ನಾನು ನಿನಗೆ ಬೇಜಾರು ಮಾಡಿದಾಗಲೆಲ್ಲ ಇಲ್ಲಿಗೆ ಬಂದು ಹೋಗ್ತೀನಿ ಅಂದ. ಅಷ್ಟೇ ಯಾಕಪ್ಪ ಹೇಳ್ತೀಯಾ, ಪೂರ್ತಿ ಹೇಳು ಅಂತ ಪಕ್ಕದಿಂದ ಸ್ವರ ಬಂದಾಗ ಇಬ್ಬರೂ ತಿರುಗಿದರು. ಊರುಗೋಲು ಹಿಡಿದ ವೃದ್ಧನೊಬ್ಬ ನಿಂತಿದ್ದ. ನೀನು ರಮಣನ ಹೆಂಡತಿ ರಾಧಾ ತಾನೇ ಅಂದ್ರು. ಅಚ್ಚರಿಯಿಂದ ಹೌದೆಂದು ತಲೆ ಅಲ್ಲಾಡಿಸಿದಳು. ನಾನೇ ಅಂತ ಹೇಗೆ ಗೊತ್ತು ನಿಮಗೆ ಅಂದ್ಲು. ಆ ಹುಡುಗನ ಬಾಯಲ್ಲಿ ನಿನ್ನ ವರ್ಣನೆ ಕೇಳಿ ಕೇಳಿ ನಿದ್ದೆಗಣ್ಣಿನಲ್ಲಿ ಕೇಳಿದರೂ ಇಲ್ಲಿಯವರೆಗೆ ನೀನೇ ರಾಧಾ ಅಂತ ಕಂಡು ಹಿಡಿಯುವುದು ಕಷ್ಟವಲ್ಲ. ಇವ ಬರೀ ಬಂದು ಹೋಗುವುದಲ್ಲ. ಮರುದಿನ ಆಶ್ರಮದ ಮಕ್ಕಳಿಗೆ ಊಟ ಹಾಕಿಸುತ್ತಾನೆ. ಹೊಸ ಬಟ್ಟೆ ತೆಗೆದುಕೊಡ್ತಾನೆ. ನಮಗೆಲ್ಲ ಡಾಕ್ಟರ್ ಕರೆಸಿ ಚೆಕಪ್ ಮಾಡಿಸುತ್ತಾನೆ. ಮತ್ಯಾವಾಗಲೂ ಮಾಡುವುದಿಲ್ಲ ಅಂತಲ್ಲ, ಬಹಳ ಕಾಳಜಿಯಲ್ಲಿ ಮಾಡುತ್ತಾನೆ. ಆದರೆ ನಿನ್ನೊಂದಿಗೆ ಕಠಿಣವಾಗಿ ವರ್ತಿಸಿದಾಗಲೆಲ್ಲ ಪಾಪ ಪ್ರಜ್ಞೆಯಲ್ಲಿ ನರಳಿ ಹೋಗುತ್ತಾನೆ. ಹಾಗೆಲ್ಲ ನಮಗೆ ಸ್ಪೆಷಲ್ ಟ್ರೀಟ್ಮೆಂಟ್ ಅಂದ. ರಾಧಾ ರಮಣನನ್ನೇ ನೋಡುತ್ತಿದ್ದಳು. ಅವ ಕಿಸೆಯಲ್ಲಿ ಕೈ ತುರುಕಿಕೊಂಡು ಕಡಲ ದಿಟ್ಟಿಸುತ್ತಿದ್ದ. You are very lucky to have him ಎಂದೇಳಿ ಆ ವೃದ್ಧ ಹೊರಟ. ರಾಧಾ ಮುಗುಳ್ನಕ್ಕಳಷ್ಟೇ. 2 ನಿಮಿಷಗಳ ನಂತರ ಯಾವುದೇ ಶಬ್ದ ಬರದೇ ಇದ್ದಾಗ ರಮಣ್ ಅವಳ ಕಡೆ ತಿರುಗಿದ. ಯಾವುದೋ ಸೋಜಿಗದ ಹಾಗೆ ಅವಳನ್ನೇ ನೋಡುತ್ತಾ ನಿಂತಿದ್ದಳು. ಏನು ಅಂತ ರಮಣ್ ಕಣ್ಣಲ್ಲೇ ಪ್ರಶ್ನಿಸಿದಾಗ ಅವನ ಎರಡೂ ಕೈಗಳನ್ನು ತನ್ನ ಕೈಗೆ ತೆಗೆದುಕೊಂಡು
ಹಸ್ತಕ್ಕೆ ಬೆಚ್ಚನೆಯ ಮುತ್ತಿಟ್ಟು ಕೆನ್ನೆಗೆ ಹೊತ್ತಿಕೊಂಡಳು. ಅಲ್ಲ ರಾಧು, ಆ ಲೋಫರ್ ಅಷ್ಟೆಲ್ಲ ನಿನ್ನ ಮೈಕೈ ಮುಟ್ಟುತ್ತಿದ್ರೂ ಅದೇಗೆ ನೀನು ಫೈಟ್ ಮಾಡಲಿಲ್ಲ? ವಿರೋಧಿಸಿದೆ ಸರಿ, ಆದರೆ ಪೊಲೀಸರಿಗೆ ಆತ್ಮರಕ್ಷಣೆ ಅನ್ನೋದನ್ನು ಸ್ಪೆಷಲಾಗಿ ಟ್ರೈನ್ ಮಾಡಿರುತ್ತಾರಲ್ವಾ ಅಂದ. ಯಾರು ಹೇಳಿದ್ದು ಫೈಟ್ ಮಾಡಲಿಲ್ಲ ಅಂತ? ಮೊದಲು ಗೋವರ್ಧನ ಉಳಿದವರ ಮುಂದೆ ಪೂರ್ತಿ ಹೇಳಲಿಲ್ಲ ಅಷ್ಟೇ ಅಂದಾಗ ರಮಣ್ ಕಣ್ಣರಳಿಸಿದ. ಬಾಬಿ ತನ್ನನ್ನು ಮುಟ್ಟಿದ ಪರಿ ಅಸಹ್ಯದಿಂದ ವಿವರಿಸಿದಳು. ರಮಣ್ ಮುಖ ಬಿಗಿದ. ಈಗ ನಾನು ಹೇಳಿದೆನಲ್ಲ ಹಾಗೆ ನನ್ನ ಮುಟ್ಟಿ ಅಂದ್ಲು. ಯಾಕೆ ಅಂದ. ಹೇಳ್ತೀನಿ ಅಂದ್ಲು. ಅವಳು ಹೇಳಿದ ಹಾಗೆ ಮಾಡಿದ. ಗಂಡನಾಗಿ ಅವನಿಗೆ ಕಷ್ಟವಾಯಿತು. ಅವನೇನಾದರೂ ಕೈಗೆ ಸಿಕ್ಕರೆ ಸೀಳಿ ಹಾಕಿ ಬಿಡಬೇಕೆನಿಸಿತು. ರಾಧಾ ಅವಳದ್ಯಾವುದೋ ಟೆಕ್ನಿಕ್ ಉಪಯೋಗಿಸಿ ರಮಣನ ಎರಡೂ ಕೈ ಹಿಡಿದಳು. ರಮಣನಂಥ ರಮಣನಿಗೆ ಅವಳ ಹಿಡಿತದಿಂದ ತಪ್ಪಿಸಿಕೊಳ್ಳಲಾಗಲಿಲ್ಲ. ಆಮೇಲೆ ತಾನೇ ಬಿಟ್ಲು. ನೋಡಿದ್ರಾ, ಇದು ನಾನು ಟ್ರೈನಿಂಗ್ನಲ್ಲಿದ್ದಾಗ ಕಲಿತಿದ್ದು. ಇಷ್ಟು ಕರಾರುವಕ್ಕಾಗಿ ನನ್ನ ಇಡೀ ಬ್ಯಾಚ್ ಅವರಿಗೆ ಹಿಡಿಯೋಕೆ ಬರೋದಿಲ್ಲ. ಹೊಗಳಿಕೊಳ್ಳುತ್ತಿದ್ದೇನೆ ಅಂತಲ್ಲ, ಆದರೂ ನಿನ್ನೆ ನನ್ನ ಕೈಗೆ ಈ ಗ್ರಿಪ್ ಇರಲಿಲ್ಲ. ಯಾಕೆ ಅಂತ ಯೋಚಿಸಿ ಸಾಕಾಯ್ತು ಅನ್ನುತ್ತಾ ಕಾಂಪೌಂಡ್ ಮೇಲೆ ಮೊಣಕೈ ಊರಿ ತಲೆ ಹೊತ್ತಿಕೊಂಡಳು. ರಮಣ್ ಇನ್ನೂ ಅವಳ ವೇಗ ನೋಡಿ ಆಶ್ಚರ್ಯದಲ್ಲಿದ್ದವ ಹೊರಬಂದಿರಲಿಲ್ಲ. ನನಗೆ ಬಿಡಿಸಿಕೊಳ್ಳಲಾಗಲಿಲ್ಲ. ಅವತ್ತೇಗೆ ಅಂತ ತಟ್ಟನೆ ಆಲೋಚನೆ ಒಂದು ಬಂತು. ಏನಾದರೂ ಕುಡಿದಿದ್ದೆಯಾ ಅಂದ. ಊಹೂ ಇಲ್ಲ ಅಂದ್ಲು. ಸರಿಯಾಗಿ ನೆನಪಿಸಿಕೊ ಅಂದ. ಯಾರೋ ಹುಡುಗಿ ಮೈಮೇಲೆ ಬಿದ್ದು ಒತ್ತಾಯದಿಂದ ಮೂಗು ಹಿಡಿದು ಬಾಯಿಗೆ ಏನೋ ಸುರಿದ ನೆನಪು. ಆದರೆ ಅದಷ್ಟು ಉಗುಳಿಬಿಟ್ಟಿದ್ದೆ. ಮದ್ಯವಿರಬಹುದು. ಹೊಟ್ಟೆಗೆ ಸೇರಿದ ಆ ಅಲ್ಪ ಸ್ವಲ್ಪವೇ ನನ್ನ ದೇಹದ ಶಕ್ತಿ ಕುಂದಿಸಿಬಿಟ್ಟಿತ್ತಾ ಅಂದ್ಲು. ಹೈ ಡೋಸ್ ಡ್ರಗ್ಸ್ ಎಲ್ಲ ಹಾಗೆ. ಅದು ಅಭ್ಯಾಸವಿಲ್ಲದೆ ಇರುವವರಿಗೆ ಮತ್ತೂ ಬೇಗ ಅಮಲು ತರಿಸುತ್ತೆ. ಹಾಗಾಗಿಯೇ ನಿನ್ನ ಕೈಯಲ್ಲಿ ಈಗಿನ ಶಕ್ತಿ ಇರಲಿಲ್ಲ. ಹೆಂಡದೊಡನೆ ಬೆರೆಸಿ ಕುಡಿಸಲು ಪ್ರಯತ್ನ ಪಟ್ಟಿದ್ದಾರೆ. ಅಂದರೆ ಈ ಬಾಬಿಗೆ ಯಾರೋ ಸಹಾಯ ಮಾಡ್ತಿದ್ದಾರೆ ಅನ್ನೋದು ಖಚಿತ. ಅಮೈರಾ ಇರಬಹುದಾ ಅಂತ ರಮಣ್ ಮತ್ತೆ ಅನುಮಾನಿಸಿದ. ಆದರೆ ಬಾಯಿ ಬಿಟ್ಟು ಹೇಳಲಿಲ್ಲ. ಛೀ ಡ್ರಾ ಅಂತ ಅವಳಿಗೆ ಹೊಟ್ಟೆ ತೊಳಸಿ ವಾಕರಿಕೆ ಬಂದ ಹಾಗಾಯಿತು. ರಮಣ್ ನಕ್ಕ. ನೀವಿಲ್ಲದೆ ಇದ್ದರೆ ಏನಾಗ್ತಿತ್ತು ನನ್ನ ಕತೆ? ಒಂದು ವೇಳೆ ಬರೀ ಮೈಕೈ ಮುಟ್ಟದೆ ಇನ್ನೂ ಹೆಚ್ಚಿನದು ಆಗಿದ್ದರೆ ಆಗ ನೀವು ನನ್ನ ಒಪ್ಪಿಕೊಳ್ತಿದ್ರಾ ಅನ್ನುತ್ತಾ ಅವನೆದೆಗೆ ಒರಗಿದಳು. ಏನೂ ಆಗ್ತಿರಲಿಲ್ಲ. ಹುಚ್ಚುಚ್ಚಾಗಿ ಮಾತನಾಡಿದರೆ ಎತ್ತಿ ಗುಡ್ಡದಿಂದ ಕೆಳಗೆ ಎಸೆದು ಬಿಡ್ತೀನಿ. ನೀನು ನನ್ನ ಹೆಣ್ಣು ಹುಲಿ ಅಲ್ವಾ? ಯಾರಿದ್ದರೂ ಇಲ್ಲದೇ ಇದ್ದರೂ ಮನಸ್ಥೈರ್ಯ ಕುಗ್ಗಿಸಿಕೊಳ್ಳುವಂಥ ಹುಡುಗಿಯಲ್ಲ ನೀನು. ನಿನ್ನಿಂದ ಎಲ್ಲವೂ ಸಾಧ್ಯ. ಇಷ್ಟು ಮಾನಸಿಕ ದ್ವಂದ್ವಗಳ ನಡುವೆಯೂ ಮುನ್ನುಗ್ಗುವ ಛಲ ಇರೋದು ಚಿಕ್ಕ ವಿಷಯವಲ್ಲ ಅನ್ನುತ್ತಾ ನೆತ್ತಿ ಚುಂಬಿಸಿದ. ಅವಳನ್ನ ಹಿತ ಭಾವ ಆವರಿಸಿತು. ಅವಳಿಗೆ ಗುರೂಜಿ ಹೇಳಿದ್ದು ನಿಜವೆನಿಸಿತು. ಹೆಣ್ಣು ಎಷ್ಟೇ ಗಟ್ಟಿಗಿತ್ತಿಯಾಗಿರಲಿ ತೀರಾ ನೋವುಂಡಾಗ ಸಂತೈಸುವ ಜೀವವೊಂದನ್ನು ಬಯಸುತ್ತಾಳೆ. ಅದು ಗಂಡನಾದರೆ ಪುಣ್ಯ. ಅಂಥ ಗಂಡ ತನ್ನ ಜೊತೆಗಿದ್ದರೆ ಹೀಗೆ ಎಷ್ಟು ಬಾರಿ ತನ್ನನ್ನು ಸಮಾಧಾನಿಸಿಲ್ಲ. ವ್ಯಕ್ತಪಡಿಸುವ ರೀತಿ ಬೇರೆ ಇರಬಹುದು. ಬೇಗುದಿಯನ್ನೆಲ್ಲ ತಿಳಿಯಾದ ತಂಪಾದ ಗಾಳಿಯಲ್ಲಿ ತೇಲಿಸಿಬಿಟ್ಟಿದ್ದಳು. ಅವನ ಕಂಗಳನ್ನ ಅಂಗೈಯಲ್ಲಿ ಮುಚ್ಚಿದಳು. ರಮಣ್ ಸಿಹಿ ಸಿಗುತ್ತದೆ ಎಂದು ಪುಟ್ಟ ಮಗುವಿನಂತೆ ಆಸೆಯಿಂದ ಕಾದ. ಕೆಲವು ಕ್ಷಣ ಕಳೆದರೂ ಕೆನ್ನೆ ತುಟಿ ಬರಿದಾಗಿಯೇ ಇದ್ದಾಗ ರಮಣ್ ಕಣ್ಣು ತೆರೆದ. ಎರಡು ಹೆಜ್ಜೆ ಹಿಂದೆ ಸರಿದು ನಿಂತು ಮುಸಿ ಮುಸಿ ನಗುತ್ತಿದ್ದಳು. ಕೋಪಿಸಿಕೊಂಡು ಲೇಡಿ ಕರ್ಜನ್ ಎಲ್ಲೋಗುತ್ತೆ ನಿನ್ನ ಕಪಿಬುದ್ಧಿ ಎಂದಾಗ ಮೂತಿ ಸೊಟ್ಟ ಮಾಡಿದವಳನ್ನ ಹತ್ತಿರ ಎಳೆದುಕೊಂಡ. ಬುದ್ಧಿಗಿದ್ದಿ ಇದೆಯೋ ಇಲ್ವೋ?
ಚಿಕ್ಕ ಮಕ್ಕಳು ವಯಸ್ಸಾದವರು ಇರೋ ಜಾಗ ನೋಡಿದರೆ ಏನಂದುಕೊಳ್ಳೋದಿಲ್ಲ, ಬಿಡ್ರಿ ಸುಮ್ಮನೆ ಅಂತ ದಬಾಯಿಸಿ ಕೊಸರಾಡಿದಳು. ಈ ಕತೆ ಇನ್ನು ಮುಂದುವರಿಯುವುದು ಫ್ರೆಂಡ್ಸ್. ವಿಡಿಯೋ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, thank you so much.